ಕುರಿಗಾಯಿ ಹನುಮಂತ ನಿಲ್ವ ನಿಜಕ್ಕೂ ಏನಾಗಿ ಹೋಯಿತು? ಹೌದು, ಕುರಿಗಾಯಿ ಹನುಮಂತ ಅಂದರೆ ಒಂದು ಕಾಲದಲ್ಲಿ ಸೂಪರ್ ಡೂಪರ್ ಸ್ಟಾರ್ ಹೀರೋಗಿಂತಲೂ ಕೂಡ ಆ, ಇದ್ದ ಅಂತ ಹೇಳ್ಬೋದು. ಹೌದು, ಸರಿಗಮಪದಲ್ಲಿ ಈ ವಾರ ನಮ್ಮ ಕುರಿಗಾಯಿ ಹನುಮಂತನ ಹಾಡು ಬರುತ್ತೆ ಅಂದರೆ ಕೂಡ ಎಲ್ಲರೂ ಕೂಡ ಕಾಯ್ದು ಕುಳಿತುಕೊಂಡಂಥ ದಿನನೂ ಕೂಡ ಇತ್ತು. ಅಷ್ಟೊಂದು ಪ್ರೋಮೋನು ಕೂಡ ಆ ಮಟ್ಟಿಗೆ ಓಡ್ತಿತ್ತು ಅಂತ ಸಹ ಹೇಳ್ಬೋದು. ಇಂಥ ಕುರಿಗಾಯಿ ಹನುಮಂತ ಇನ್ನಿಲ್ಲ ಅಂತಂದರೆ ಏನಿದು ಅರ್ಥ ಅಂತಂದ್ರೆ, ಹೌದು ಸ್ನೇಹಿತರೆ, ಸದ್ಯ ಈಗ ಸರಿಗಮಪ ಇದೆಲ್ಲ ಮುಗಿದ ನಂತರ ಹಾಗೂ ಡಿಗಿಡಿ ಕಾರ್ಯಕ್ರಮ ಮುಗಿದ ನಂತರ ಈ ಕುರಿಗಾಯಿ ಹನುಮಂತನ ಶಬ್ದ ಎಲ್ಲೂ ಕೂಡ ಕೇಳೇ ಬರಲಿಲ್ಲ. ಇದೆಲ್ಲಾದ ನಂತರ ಒಂದು ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ತೆಗೆದುಕೊಂಡ್ರು ಅಂತ ಕೂಡ ಸುದ್ದಿಗಳು ಕೂಡ ಹರಿದಾಡಿತ್ತು. ಕೆಲವು ಕಡೆ ಸೈಟನ್ನು ಕೂಡ ತೆಗೆದುಕೊಂಡ್ರು ಅಂತಲೂ ಹೇಳಲಾಗ್ತಿತ್ತು. ಸದ್ಯ ಈಗ ತೆಗೆದುಕೊಂಡಂಥ ಅಪಾರ್ಟ್ಮೆಂಟನ್ನು ಈಗ ಮಾರಿ ಊರಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಹೌದು, ಅಲ್ಲೇ ಇದ್ದಂಥ ಮತ್ತಷ್ಟು ಕುರಿಗಳನ್ನು ತೆಗೆದುಕೊಂಡ್ರು ಅಂತ ಸಹ ಹೇಳಿಲ್ಲ ಹೇಳಿ ಈಗ ಆರಾಮಾಗಿ ಅಲ್ಲೇ ಇದ್ದಾರೆ. ಹಾಗೆ ಮನೇಲಿ ತೋರಿಸಿದಂಥ ಹುಡುಗಿಯನ್ನು ಇನ್ನೇನು ಆ, ಮಾತುಕತೆ ಮಾಡಿ ನಿಶ್ಚಿತಾರ್ಥನೂ ಕೂಡ ಮಾಡಿಕೊಂಡಿದ್ದಾರಂತೆ. ಸದ್ಯದಲ್ಲಿ ಮದುವೆನೂ ಕೂಡ ಆಗ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಸೊ ಈ ಮೂಲಕ ಸಿನಿಮಾ ರಂಗದಲ್ಲಿ ಅಂದುಕೊಂಡಷ್ಟು ಮಟ್ಟಿಗೆ ಅವ್ರಿಗೆ ಯಶಸ್ಸು ಕೂಡ ಸಿಗಲಿಲ್ಲ. ಅಂದರೆ ಅಂದುಕೊಂಡ ಮಟ್ಟಿಗೆ ಅವ್ರಿಗೆ ಅವಕಾಶಗಳು ಕೂಡ ಒದಗಿ ಬರಲಿಲ್ಲ. ಇದೇ ಕಾರಣಕ್ಕಾಗಿ ಹನುಮಂತ ಅವರು ಸಿನಿಮಾ ರಂಗದಿಂದ ಇನ್ನಿಲ್ಲವಾದರು ಅಂತಲೇ ಕೂಡ.